ನನ್ನ ಹೆಸರು ಲಾವಣ್ಯ ಅಂತ, ಚಿಕ್ಕಬಳ್ಳಾಪುರದಿಂದ ಬಂದಿದ್ದೀನಿ. ಲಾಸ್ಟ್ ಕ್ಲಾಸ್ ಬಂದಿದ್ದೆ. ನಾರ್ಮಲ್ ಕ್ಲಾಸ್ ಬಂದಿದ್ದವಾಗ್ಲೇ ಏನೋ ಆಂಟಿ ಹೇಳಿದ್ರು ಅಂತ ಸ್ಟಾರ್ಟಿಂಗ್ ಬಂದೆ. ಗುರೂಜಿ ಕ್ಲಾಸ್ ಮಾಡಿದ್ರು ಮಾಡಿದ್ರು ಮಾಡಿದ್ರು, ಎಂಡ್ ಆಗೋ ಅಷ್ಟೊತ್ತಿಗೆ ಓ ನಾನು ಕ್ಲಾಸಿಗೆ ಬರಲೇಬೇಕು, ನಾನು ಅಫರ್ಮೇಷನ್ ಇವತ್ತಿಂದ ಸ್ಟಾರ್ಟ್ ಮಾಡಬೇಕು ಅಂತ ಅನ್ಕೊಂಡೆ. ಇದೊಂದೇ ಕ್ಲಾಸ್ ಅಲ್ಲ, ನಾನು ಮಿಡಲ್ ಆಗಿ ತಿವ್ಯನ್ ಜೈರುಬೆನ್ ಅಂತ ಮಲೇಷಿಯಾ ಆರ್ಟಿಸ್ಟು, ಸ್ಯಾರಿ ಡ್ರೆಪಿಸ್ಟು, ಒಂದ್ ಕ್ಲಾಸ್ಗೆ ಏಟ್ ಟು ಟೆನ್ ತೌಸಂಡ್ ಅವ್ರ ಹತ್ರ ಒನ್ ಡೇ ಕ್ಲಾಸಸ್ಗೆ ಅವ್ರ ಹತ್ರ ಕ್ಲಾಸ್ ಮುಗಿಸ್ದೆ, ನೇಲ್ ಆರ್ಟ್ ಕ್ಲಾಸ್ ಮುಗಿಸ್ದೆ. ನನಗೆ ಕಲಿಯೋ ಹುಚ್ಚು ಜಾಸ್ತಿ. ಎಷ್ಟು ಕ್ಲಾಸಸ್ ಮುಗಿಸ್ಕೊಂಡೆ ಅಂದ್ರೆ ಈ ಒಂದು ಸ್ಪೆಷಲ್ ಕ್ಲಾಸಿಗೆ ಬರಕ್ಕಾಗತ್ತಾ ಅಂತ ನಾನು ಅವತ್ತು ಬೆಳಗ್ಗೆ ಅನ್ಕೊಂಡವಳು. ಕ್ಲಾಸ್ ಆಗಿ ಕ್ಲಾಸ್ ದಿನ ಮುಂಚೆ ಬೆಳಗ್ಗೆ ಅನ್ಕೊಂಡವಳು. ಇಲ್ಲಿಗೆ ಬರೋ ಅಷ್ಟೊತ್ತಿಗೆ ಎಷ್ಟೊಂದು ಕ್ಲಾಸ್ ಮುಗಿಸಿ ಈ ಕ್ಲಾಸ್ಗೂ ಖುಷಿ ಖುಷಿಯಿಂದ ಬಂದಿದ್ದೀನಿ ಅಂತಂದ್ರೆ ಇದೇ ನನ್ನ ಸಾಧನೆ ಅಂತ ಹೇಳ್ಬೋದು. ಆಷಾಢ ಅಂದ್ರೆ ಈ ಬ್ಯೂಟಿಷಿಯನ್ ಎಲ್ಲಾ ಕೆಲಸದವ್ರಿಗೂ ಬಿಸ್ನೆಸ್ ಹೆಂಗಿರುತ್ತೆ ಅಂತ ನಿಮ್ಗೆ ಗೊತ್ತು. ಇನ್ನೇನ್ ಕಷ್ಟ ಬರುತ್ತೆ ಅಂತ ಹೇಳ್ಬಿಟ್ಟು ಅವಾಗ ನೆನ್ಪು ಮಾಡ್ಕೊಂಡಿದ್ದೆ ನಮ್ ಗುರೂಜಿ ಅವ್ರನ್ನ. ಅವ್ರು ಕೊಟ್ಟಿದ್ದ ಅಫರ್ಮೇಶನ್ ಡೈಲಿ ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ಮಾಡ್ತಾನೆ ಇದ್ದೆ. ನೀವು ನಂಬ್ತಿರೋ ಇಲ್ವೋ, ಈ ಆಷಾಢದಷ್ಟು ಖುಷಿಯಾಗಿ ಇನ್ ಯಾವ ಆಷಾಢದಲ್ಲೂ ನಾನು ಇದ್ದಿಲ್ಲ. ಅಷ್ಟು ಚೆನ್ನಾಗಿ ಮನಿ ಫ್ಲೋ ಆಗ್ತಾ ಇದೆ. ಅದ್ ಹೆಂಗ್ ಬರ್ತಿದೆ, ಕಸ್ಟಮರೇ ಬಂದ್ ನನಗೆ ಕೊಡ್ತಿದಾರ, ಇನ್ನೊಂದ್ ಬರ್ತಿದ್ಯಾ, ಮತ್ತೊಂದ್ ಬರ್ತಿದ್ಯಾ, ನಂಗ್ ನಿಜವಾಗ್ಲೂ ಅದ್ರ ಬುಡ ಎಲ್ಲಿಂದ ಬರ್ತಿದೆ ಅಂತ ಗೊತ್ತಿಲ್ಲ. ಆರಾಮಾಗಿ ದುಡ್ಡು ಬರ್ತಿದೆ, ಆರಾಮಾಗಿ ಖರ್ಚು ಮಾಡ್ತಾ ಇದೀನಿ, ಸಮೃದ್ಧಿಯಿಂದ ಇದೀನಿ. ಸಮೃದ್ಧಿ ಅಂದ್ರೆ ಇದೇನೇನೋ ಅಂತ ನನ್ಗೆ ಆಶ್ಚರ್ಯ ಆಗೋಂತ ಫೀಲು, ಅಷ್ಟು ಚೆನ್ನಾಗಿದೆ ಫೀಲಿಂಗು. ನಾನು ಮತ್ತೆ ಮತ್ತೆ ಯಾವ್ದೇ ಕ್ಲಾಸಸ್ ಇದ್ರು ಚೆನ್ನಾಗಿ ಅಟೆಂಡ್ ಮಾಡ್ತೀನಿ, ಯಾಕಂದ್ರೆ ಅಷ್ಟೊಂದು ಕಾನ್ಫಿಡೆನ್ಸ್ ಗುರೂಜಿ ಕಡೆಯಿಂದ ನನಗೆ ಬಂದ್ಬಿಟ್ಟಿದೆ.